ನಮಸ್ಕಾರ, ನಾವು Ballari ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಎಲ್ಲ ಕಲ್ತಿದ್ದೀವಿ. ನಮಗೆ ಆಗಿರೋ ತೊಂದರೆ ಸಾಮಾನ್ಯವಾಗಿ ಕೈದಿಗಳು ಕೂಡ ಆಗಿರೋದಿಲ್ಲ, ಜೈಲಾಗಿರೋ ಕೈದಿಗಳು ಕೂಡ ಅಷ್ಟು ತೊಂದರೆ ಆಗಿದೆ. ದಯಮಾಡಿ ನಮ್ಮನ್ನ ವಿಮುಕ್ತಗೊಳಿಸ್ಬೇಕಂತ ಎಲ್ಲರನ್ನ ಇಲ್ಲಿ ಸಮಸ್ಯೆ ಯಾರು ಇದ್ರೆ ಎಲ್ಲರನ್ನ ಕೇಳ್ಕೊಂತೀವಿ. ಇವಾಗ ಒಂದೂವರೆ ವರ್ಷದ ಕೆಳಗಡೆ ನಾವು ಹೋಗಿದ್ದಿಲ್ಲ, ಅವ್ರು ನಮ್ಮ ಡೆವಲಪರ್ಸ್ ಎಲ್ಲರೂ ನಮ್ಮ MLA ಸಾಹೇಬ್ರ ಹತ್ರ ಹೋಗ್ಯಾರೆ. ಹೋದ್ರೆ ಅವರು ಹಲವಾರು ಕಾರಣಗಳಿಂದ ಇಲ್ಲ ಇವಾಗ ಮೀಟಿಂಗ್ ಮಾಡಲ್ಲ ಹಿಂಗೆ ಹಿಂಗೆ ಅಂತಂದೇಳಿ ಸ್ವಲ್ಪ ಹೇಳಿದಕ್ಕೆ ಅವ್ರು ಗದರಿಸಿದಕ್ಕೆ ಇವ್ರೇನ್ ಮಾಡ್ಯಾರ, ಇನ್ನೆಲ್ಲರೂ ಭಯಪಟ್ಟು ಸುಮ್ಮನೆ ಆಗ್ಬಿಟ್ಟಾರೆ. ಅದಾದ್ಮೇಲೆ ಒಬ್ರು ಬಂದು ಚೇರ್ಮನ್ ಆಗಿ ನಾನು ಮಾಡಿ ಕೊಡ್ತೀನಿ, ನಮ್ದು ಏನೈತೆ ಫೈಲ್ ಖರ್ಚುಗಳು ಕೊಡ್ರಿ ಹಂಗ ಹಿಂಗ ಅಂತಂದ್ರೆ ಎಲ್ಲರೂ ಸಂತೋಷವಾಗಿ ಹೆಂಗೆ ಕೆಲಸ ಆದ್ರೆ ಸಾಕಪ್ಪ, ಜೈಲಾಗಿದ್ದನ್ನು ಬಿಡಿಸ್ತಂದ್ರೆ ಹೆಂಗ ಬೇಲಿಗೆ ದುಡ್ಡು ಕೊಡ್ತಾರೆ, ಹಂಗಾಗಿ ಎಲ್ಲರೂ.
ಒಬ್ರಂದ್ರೆ ಯಾರು? ಒಬ್ರು ಚೇರ್ಮನ್ ಒಬ್ರಂದ್ರೆ ಯಾರು?
ಇವಾಗ ಇರೋ ಚೇರ್ಮನ್
MLA ಯಾರು ಸರ್?
ಇವಾಗ ಬುಡ ಚೇರ್ಮನ್ ಯಾರು?
ನಿಮ್ ನನಗೆ ಕೇಳಿದ್ರೆ ಅವ್ರ ಅಪಾಯಿಂಟ್ಮೆಂಟ್ ಆಯ್ತು, ಅವ್ರ
ಬುಡ ಚೇರ್ಮನ್ ಯಾರು?
ಅಲ್ಲ ಸರ್, ಹೆಸರು ಹೇಳ್ರಿ.
ಅಪಾಯಿಂಟ್ಮೆಂಟ್ ಹೇಳಿಲ್ಲ ಅವರು ಅವ್ರ ಅಪಾಯಿಂಟ್ಮೆಂಟ್ ಆಗಿದೆ,
ಅಲ್ಲ ಸರ್, ಹೆಸರು ಹೇಳ್ರಿ ಅವ್ರದ್ದು.
ಇವಾಗ ಬುಡ ಚೇರ್ಮನ್ ಯಾರು ಇದಾರೆ ಅವರು ಹಿಂಗೆಲ್ಲ ನಾನು ಫೈಲ್
ಅವ್ರಿಗೆ ಮಾಡಿದ್ರಿ ಅಂತ ಹೇಳು.
ಅಲ್ಲ ಸರ್, ಹೆಸರು ಹೇಳ್ರಿ ಅವ್ರದ್ದು, ನಿಮ್ಗೆ ಹೆಸರು ಗೊತ್ತಿಲ್ಲ.
ಎಲ್ಲ ಮಾತಾಡಿದ್ಮೇಲೆ ಕೇಳಿ ಸ್ಲೋ.
ಆಂಜನೇಯ ಅವರು ಬುಡ ಚೇರ್ಮನ್ ಆಗಿ ಬಂದಿದ್ದಾರೆ, ನಾನು ಮಾಡಿಸ್ಕೊಡ್ತೀನಂದ್ರೆ ಅದೇನೈತೆ ನಮ್ಮ ಕಷ್ಟಕ್ಕೆ ನಾವು ಹೊರಗೆ ಬರ್ಬೇಕಂತೇಳಿ ಕೆಲವು ಅನುಕೂಲಗಳು ನಮ್ಗೆ ಇಷ್ಟ ಆಗ್ತದಂದ್ರೆ ಎಲ್ಲ ನಾವೆಲ್ಲ ಕೊಟ್ಟಿದ್ದು ಅದು ಅವರೆಲ್ಲ ತಗೊಂಡು ಅವ್ರೇನ್ ಮಾಡಿವಿ ಅಂತಾರೆ, ಇವ್ರೇನು ಅಡ್ಡ ಬಿದ್ದಾರ ಅಂತಾರೆ, ಇವರು ಅವರು ಏನೋ ಅನುಕೂಲ ಆಗಿ ನಮಗೆ ಕೆಲಸ ಮಾಡಿಕೊಟ್ರೆ ಸಾಕು ಅಂತ ನಮ್ಮ ಉದ್ದೇಶ.
ಅದೇ ಯಾರು ಇನ್ನೊಬ್ರು ಅಡ್ಡ ಬಿದ್ದಿರೋರು
ಅಲ್ಲ,
ML
ಅನ್ಯಾಯ ಅಂದ್ರೆ ಯಾವ ರೀತಿ ಅನ್ಯಾಯ?
ಯಾವ MLA sir?
ನಮ್ಮ ಫೈಲ್ಸ್
ಸರ್, ಅಪ್ರೂವಲ್
ಯಾವ ರೀತಿ ಅನ್ಯಾಯ?
ಕ್ಲಿಯರ್ ಆಗಿಲ್ಲ, ನಮ್ಮ ಫೈಲ್ಸ್ ಕ್ಲಿಯರ್ ಆಗಿಲ್ಲ.
ಯಾವ ಫೈಲ್ಸ್? ಯಾವ
ಬುಡ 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 ಬುಡ
ಆಗಿದ್ದು ಫೈಲ್ಸ್ ಕೂಡ ಪೆಂಡಿಂಗ್ ಇಟ್ಟಿದೆ ಅಂತ ಹೇಳು.
ಹೇಳಿ ಅವ್ರು ಹೇಳ್ತಾರೆ.
ಫೈಲ್ಸ್, ಲೇಔಟ್ ಫೈಲ್ಸ್
ಎಕರೆ ಎಷ್ಟು ಪ್ಲಾಟ್ ಹಾಕ್ತಾರೆ?
ಎರಡು ಮೀಟಿಂಗ್ ಟೋಟಲ್
ಎರಡು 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 ಮೀಟಿಂಗ್
July and March
ಈಗ ಒಂದು ಮೀಟಿಂಗ್ ಬಂದು 7/3/2024, 8/7/2024, ಎರಡು ಮೀಟಿಂಗ್ ಫೈಲ್ಸ್ ಕ್ಲಿಯರ್ ಆಗಿಲ್ಲ, ಅಪ್ರೂವಲ್ ಆಗಿದ್ದು ಮತ್ತೆ ಕ್ಯಾನ್ಸಲ್ ಆಗಿದ್ದು.
2024, March 7. ಆಗಿ ಫೋರಮ್ ಆಗಿ ಎಲ್ಲ ಆಗಿದೆ.
ಏ ಕೋಟಿಗಟ್ಟಲೆ ಕೊಟ್ಟಿದ್ರೆ ಗೌರ್ಮೆಂಟ್ ಕಟ್ಟಿರ ಇಲ್ಲ
ಗೌರ್ಮೆಂಟ್ ಕಟ್ಟಿದ್ವಿ
ಗೌರ್ಮೆಂಟ್ ಕಟ್ಟಿ ಸರ್, ಗೌರ್ಮೆಂಟ್ ಡೆವಲಪ್ಮೆಂಟ್ ಚಾರ್ಜಸ್ ಕಟ್ಟಿದ್ರು.
ಅಧ್ಯಕ್ಷರು ಕಟ್ಟಿರ?
ಎಕರೆಗೆ 1.5 ಲಕ್ಷ ರೂಪಾಯಿ ಡೆವಲಪ್ಮೆಂಟ್ ಚಾರ್ಜ್
ಫೈನಲ್ ರಿಲೀಸ್ ಆಗಿದೆ.
ಗೌರ್ಮೆಂಟ್ಗೆ ಟ್ಯಾಕ್ಸ್ ಪೇ ಮಾಡಿವಿ, ಎಲ್ಲ ಟ್ಯಾಕ್ಸ್ ಪೇ ಮಾಡಿದ್ಮೇಲೆ ಮತ್ತೆ ಅಪ್ರೂವಲ್ ಕ್ಯಾನ್ಸಲ್ ಮಾಡಿದ್ವಿ.
ಕಟ್ಟಿದ್ರಿ. ಯಾಕೆ ಹಿಂಗಾಗ್ತದೆ ಸರ್? ಅದು ಅವರೇ ಹೇಳ್ಬೇಕು.
ಅದು ವ್ಯಕ್ತಿಗತವಾಗಿ ಒಬ್ರಿಗೊಬ್ರು ಅವರು ಹಿರಿಯರು ನ್ಯಾಯದಲ್ಲಿ ನಾವೆಲ್ಲರೂ ಬಲಿಪಶುಗಳಾಗಿ
ಗಂಡ ಹೆಂಡತಿ ಜಗಳದಾಗ ನಾವು ಕೂಸು ಬಡವಾದಂಗ ಆಯ್ತು.
ಅಲ್ಲ ಸರ್, MLA ಯಾರು ಹೆಸರು ಹೇಳ್ರಿ.
MLA ಅಧ್ಯಕ್ಷರು
MLA ಈಗ 5 ಜನ ಇದ್ದಾರೆ Ballari ಯಲ್ಲಿ. ಅದೇ ಇಲ್ಲಿರೋ MLA ಅವ್ರ ಹೆಸರು ಹೇಳ್ರಿ.
ಇಲ್ಲಿ ಲೋಕಲ್ MLA ಭರತ್ ರೆಡ್ಡಿ ಅವರು, ಅವರು ಆಂಜನೇಯವರ ಅಧ್ಯಕ್ಷರು, ಅವರು ಜೋಡಿಯಾಗಿ ನಮ್ ಕೆಲಸ ಮಾಡಿಕೊಟ್ರೆ ಕ್ಲೀನ್ ಆಗ್ಬೋದು.
ಶ್ರೀರಾಮರಾಜ್ ಸರ್.
ಒಂದು ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈಗಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಿ ಖಾತಾ ಕೊಡ್ತಾ ಇದೆ. ಯಾವುದು ಇವಾಗ ನೀವು ಅನ್ಆಥರೈಸ್ಡ್ಗೆ ಬಿ ಖಾತಾ ಕೊಟ್ಟು ಅದನ್ನ ಆಥರೈಸ್ ಮಾಡ್ತಾ ಇದೆ. ನಾವು ಲೀಗಲ್ ಆಗಿ ಮಾಡೋ ಕೆಲಸನ ಯಾಕೆ ಅನ್ಆಥರೈಸ್ ಮಾಡ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಒಂದು, ಇಲ್ಲಿ ಬಂದಿದ್ದಾರೆಲ್ಲರೂ ವ್ಯಾಪಾರಸ್ಥರು, ವ್ಯಾಪಾರ ರಾಜಕೀಯ ಸಂಬಂಧ ಇಲ್ಲ. ವ್ಯಾಪಾರಸ್ಥರು ಮಾಡಿದ್ರೇನೆ Ballari ಡೆವಲಪ್ ಆಗೋದು. ಇಲ್ಲಿ ಯಾರು ಮನೆ ಕಟ್ತಾರೋ ಅವರಿಗೆ ನಾವು ಬುಡ ಅಂದ್ರೆ ಅವ್ರ ಕಣ್ಣು ಮುಚ್ಕೊಂಡು ತಗೊಂತಾರೆ ಅಂತದ್ದು. ಇವತ್ತು ಬುಡ ಅಂದ್ರೆ ಎದಕ್ಕಪ್ಪ ನಮಗೆ ಬಿ ಖಾತನೆ ಬೇಕನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಅದ್ರ ಸಲುವಾಗಿ ನಾವು ಒಂದೇ ಕೇಳ್ತಿರೋದು, ಸರ್ಕಾರಕ್ಕೆ ಒಂದೇ ಕೇಳ್ತಿದೀವಿ, ಇಲ್ಲಿ ಜನಪ್ರತಿನಿಧಿಗಳು ಒಂದೇ ಕೇಳ್ತೀವಿ, ಏನು ನಮ್ಮ ಕೆಲಸ ಮಾಡ್ಕೊಡಿ, ನಾವು ವ್ಯಾಪಾರ ಮಾಡಬೇಕು, ನಾವು Ballari ನ ಡೆವಲಪ್ ಮಾಡ್ತಾ ಇದ್ದೀವಿ.
ಅದೇನು ಕೊಡ್ತಾ
ಹೆಚ್ಚು ಕಮ್ಮಿ 10,000 ಜನ ಇದರಲ್ಲಿ ಉಪಾಧಿ ಇದೆ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಹೆಚ್ಚು ಕಮ್ಮಿ 2 ವರ್ಷದಿಂದ JCB ಅವರಿಲ್ಲ, ಮೇಸ್ತ್ರುಗಳಿಲ್ಲ, ಪ್ಲಂಬರ್ ಇಲ್ಲ, ಸಿಮೆಂಟ್ ವ್ಯಾಪಾರಿ, ಸ್ಟೀಲ್ ವ್ಯಾಪಾರಿ ಎಲ್ಲವೂ ನಿಂತು ಹೋಗ್ಬಿಟ್ಟಿದೆ ಸರ್.
ಟೋಟಲ್ ಎಷ್ಟು ಫೈಲ್ ಪೆಂಡಿಂಗ್ ಇದೆ ಟೋಟಲ್ ಆಗಿ?
ಎಷ್ಟು ಫೈಲ್ ಅಂದ್ರೆ ಹೆಚ್ಚು ಕಮ್ಮಿ 2 ಮೀಟಿಂಗ್ ಎಲ್ಲವೂ ಪೆಂಡಿಂಗ್ ಇದೆ.
ಅಂದಾಜು
ಅದರಲ್ಲಿ ಇಲ್ಲಿಗಲ್ ಅಂತೂ ಏನು ಇಲ್ಲ ಅಂತೇಳಿ ನಮ್ಮ ಮಿನಿಸ್ಟ್ರಿ ಹೇಳಿದ್ದಾರೆ ಸರ್.
ಅಂದಾಜು ಎಷ್ಟಿರ್ಬೋದು?
600 ಎಕರೆ ಇರ್ಬೋದು ಅಂದಾಜು.
ಗೌರ್ಮೆಂಟ್ ಕೂಡ ಲಾಸ್ ಐತೆ ನೋಡಿ.
ಗೌರ್ಮೆಂಟ್ಗೆ ಹೆಚ್ಚು ಕಮ್ಮಿ ಒಂದು ಕೋಟಿಗಟ್ಟಲೆ ಫೀಸ್ ಎಲ್ಲ ಸರ್ಕಾರ ಬೊಕ್ಸಕ್ಕೆ ಬರ್ತಾ ಇಲ್ಲ, ಅದನ್ನ ನಿಂತಾಗಿದೆ.
ಫೀಸ್ ಕೂಡ, ಫೀಸ್ ಎಲ್ಲ ಡಿಪಾರ್ಟ್ಮೆಂಟ್.
ಇದನ್ನ ರಾಜಕೀಯ ಮಾಡಬೇಡಿ. ನಾವು ನಿಮ್ಮೆಲ್ಲರೂ ಕೇಳ್ತಿರೋದು ಒಂದೇ, ನಮಗೆ ನ್ಯಾಯ ಕೊಡಿಸಿ, ನಮಗೆ ಕೆಲಸ ಮಾಡಿಕೊಡಿ. ಮಿಕ್ಕಿದ್ದು ನಾವು ಕಾಮೆಂಟ್ ಮಾಡಕ್ಕೆ ನಾವು ರೆಡಿ ಇಲ್ಲ. Because ನಾವು ವ್ಯಾಪಾರಸ್ಥರು, ವ್ಯಾಪಾರ ಮಾಡಬೇಕು, ನಾವು ತಿನ್ಬೇಕು. ಆ ಲೆವೆಲ್ ನಾವು ಹೆಚ್ಚು ಕಮ್ಮಿ 10,000 ಜನಕ್ಕೆ ಉಪಾಧಿ ಕೊಡ್ತೀವಿ. ಇಂಥದನ್ನ ನಿಲ್ಲಿಸಬೇಡಿ, ಇದನ್ನ ರಾಜಕೀಯ ಮಾಡಬೇಡಿ, ಇಷ್ಟೇ ನಾವು ಹೇಳ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.